ಸ್ನೇಹಿತರೆ, RK Media Mastersಗೆ ಸ್ವಾಗತ. ಗೆಳೆಯರೇ, ಇತ್ತೀಚೆಗೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಭಾರತ ಸರ್ಕಾರವು Shanti Bill ಒಂದನ್ನು ಲೋಕಸಭೆಯಲ್ಲಿ ಅಂಗೀಕಾರಗೊಳಿಸಿತು. ಈ ಬಿಲ್ಲು ಭಾರತದ ಇಂಧನ ವಲಯಕ್ಕೆ ಸಂಬಂಧಿಸಿದೆ. ಗೆಳೆಯರೇ, ನಮ್ಮ ಭಾರತದ ಇಂಧನ ವಲಯಕ್ಕೆ ಸಂಬಂಧಿಸಿದ ಅಣುಶಕ್ತಿ ಸ್ಥಾವರಗಳು ಕಳೆದ ಆರು ದಶಕಗಳಿಂದ ಭಾರತದ ಸರ್ಕಾರದ ಏಕಸ್ವಾಮ್ಯದಲ್ಲಿದ್ದವು. ಆದರೆ ಈಗ ಈ Shanti Bill ಮಸೂದೆಯ ಮೂಲಕ ಭಾರತದ ಅಣುವಿದ್ಯುತ್ ಸ್ಥಾವರಗಳನ್ನು ಖಾಸಗಿ ಹೂಡಿಕೆದಾರರಿಗೂ ಮುಕ್ತಗೊಳಿಸಲಾಗುತ್ತಿದೆ. ಗೆಳೆಯರೇ, ಈ Shanti Bill ಮೂಲಕ ಭಾರತದ ಅಣುವಿದ್ ಅಣುಶಕ್ತಿ ಕಾನೂನುಗಳನ್ನು ಕೂಡ ಆಧುನೀಕರಿಸುವ ಉದ್ದೇಶವನ್ನು ಹೊಂದಿರುವ ಈ ಹೊಸ ಮಸೂದೆಯಾಗಿದೆ. ಇದರರ್ಥ ಹಳೆಯ ಅಣುಶಕ್ತಿ ಕಾಯ್ದೆಗಳು ಅಂದರೆ ಅಣುಶಕ್ತಿ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತೆರಡು ಮತ್ತು ನಾಗರಿಕ ಪರಮಾಣು ಹಾನಿ ಹೊಣೆಗಾರಿಕೆ ಕಾಯ್ದೆ ಎರಡು ಸಾವಿರದ ಹತ್ ಹತ್ತನ್ನು ಈ Shanti Bill ಮಸೂದೆಯ ಮೂಲಕ ಇವುಗಳನ್ನು ಬದಲಾಯಿ ಬದಲಾಯಿಸಲಾಗುತ್ತಿದೆ. ಗೆಳೆಯರೇ, ಇಲ್ಲಿಯವರೆಗೆ ಅಣುಶಕ್ತಿ ವಲಯಕ್ಕೆ ಸಂಬಂಧಿಸಿದ ಯಾವುದೇ ನಿರ್ವಹಣೆಯನ್ನು ಸರ್ಕಾರಿ ಸ್ವಾಮ್ಯದ ಕಂಪನಿಗಳಾದ Nuclear Power Corporation of India Limited ಅಂದರೆ N P C I L ಮಾತ್ರ ಅಣುಶಕ್ತಿ ಕೇಂದ್ರಗಳನ್ನು ನಡೆಸಬಹುದಿತ್ತು. ಆದರೆ ಗೆಳೆಯರೇ, ಈಗಾಗಲೇ ನಿಮಗೆ ತಿಳಿದಿರುವಂತೆ ಈ ಅಣುಶಕ್ತಿ ವಲಯವನ್ನು ಈಗ Shanti Bill ಮೂಲಕ ಭಾರತೀಯ ಕಂಪನಿಗಳು ಮತ್ತು ಜಂಟಿ ಉದ್ಯಮಿಗಳು ಜೊತೆಗೂಡಿ ಅಣುವಿದ್ಯುತ್ ಸ್ಥಾವರಗಳನ್ನು ನಿರ್ಮಿಸಲು ಮತ್ತು ನಡೆಸಲು ಈ Shanti Bill ಅವಕಾಶ ನೀಡಿದೆ. ಗೆಳೆಯರೇ, ಇನ್ನೊಂದು ಪ್ರಮುಖ ಅಂಶದ ಬಗ್ಗೆ ತಿಳಿಯುವುದಾದರೆ, ನಮ್ಮ ಕೇಂದ್ರ ಸರ್ಕಾರವು ಎರಡು ಸಾವಿರದ ಇಪ್ಪತ್ತೇಳರ ವೇಳೆಗೆ ಭಾರತದ ಅಣುಶಕ್ತಿ ಸಾಮರ್ಥ್ಯವನ್ನು ನೂರು ಗಿಗಾವ್ಯಾಟ್ಗೆ ಹೆಚ್ಚಿಸುವ ಗುರಿ ಹೊಂದಿದೆ. ಇದರೊಂದಿಗೆ ಈ ಅಣುಶಕ್ತಿ ವಲಯದ ಬೆಳವಣಿಗೆಯ ಜೊತೆಗೆ ಖಾಸಗಿ ಹೂಡಿಕೆದಾರರಿಗೆ ಹೊಣೆಗಾರಿಕೆ ಮಿತಿಯನ್ನು ಮತ್ತು ಪೂರೈಕೆದಾರರಿಗೆ ಕೆಲವು ವಿನಾಯಿತಿಗಳನ್ನು ಕೂಡ ನೀಡಲಾಗುತ್ತಿದೆ. ಗೆಳೆಯರೇ, ಇನ್ನೂ ಆಳವಾಗಿ ನೋಡುವುದಾದರೆ ಅಣುಶಕ್ತಿ ಸ್ಥಾವರದ ಸ್ಥಾಪನೆಯಲ್ಲಿ ಖಾಸಗಿ ಹೂಡಿಕೆದಾರರಿಗೆ ಕೆಲವು ಹೊಣೆಗಾರಿಕೆ ಮಿತಿಯನ್ನು ನಿಗದಿಪಡಿಸಲಾಗಿದ್ದು, ಅವುಗಳೆಂದರೆ, ಅಣು ಸ್ಥಾವರದಲ್ಲಿ ಅಪಘಾತ ಸಂಭವಿಸಿದರೆ ಅದರ ಮಾಲೀಕರು ನೀಡಬೇಕಾದ ಪರಿಹಾರದ ಮೊತ್ತವನ್ನು ಸ್ಥಾವರದ ಗಾತ್ರಕ್ಕೆ ಅನುಗುಣವಾಗಿಯೇ ನಿಗದಿಪಡಿಸಲಾಗಿದೆ. ಉದಾಹರಣೆಗೆ, ನೂರು ಕೋಟಿ ರೂಪಾಯಿಯಿಂದ ಮೂರು ಸಾವಿರ ಕೋಟಿ ರೂಪಾಯಿವರೆಗೆ ಹೀಗೆ ಅಣು ವಿದ್ಯುತ್ ಸ್ಥಾವರದ ಗಾತ್ರಕ್ಕೆ ಅನುಗುಣವಾಗಿ ಪರಿಹಾರದ ಮೊತ್ತವನ್ನು ನಿಗದಿಪಡಿಸಲಾಗಿದೆ. ಇನ್ನು ಪೂರೈಕೆದಾರರ ವಿನಾಯಿತಿಯನ್ನು ನೋಡುವುದಾದರೆ, ನಮ್ಮ ಭಾರತ ಸರ್ಕಾರ ಈ ಹಿಂದೆ ಭಾರತಕ್ಕೆ ಬಿಡಿ ಭಾಗ ಪೂರೈಸುವ ಕಂಪನಿಗಳ ಮೇಲೂ ಕೂಡ ಹೊಣೆಗಾರಿಕೆಯನ್ನು ವಿಧಿಸುತ್ತಿತ್ತು. ಇದರರ್ಥ ನಮ್ಮ ಭಾರತ ಸರ್ಕಾರವು ಈ ಹಿಂದೆ ಅಣುಶಕ್ತಿ ಸ್ಥಾವರಕ್ಕೆ ಸಂಬಂಧಿಸಿದ ಬಿಡಿಭಾಗ ಪೂರೈಸುವ ಕಂಪನಿಗಳ ಮೇಲೂ ಕೂಡ ಹೊಣೆಗಾರಿಕೆ ವಿಧಿಸುತ್ತಿತ್ತು. ಈ ಹೊಣೆಗಾರಿಕೆಯಿಂದಾಗಿ ವಿದೇಶಿಯ ಕಂಪನಿಗಳು ಭಾರತಕ್ಕೆ ಬರಲು ಹಿಂಜರಿಯುತ್ತಿದ್ದವು. ಆದರೆ ಈಗ ಈ ಹೊಸ Shanti Bill ಮೂಲಕ ಪೂರೈಕೆದಾರರ ಮೇಲಿನ ಈ ಕಟ್ಟುನಿಟ್ಟಾದ ನಿಯಮಗಳನ್ನು ಸಡಿಲಗೊಳಿಸಲಾಗಿದೆ. ಗೆಳೆಯರೇ, ಈ ಅಣುಶಕ್ತಿ ನಿಯಂತ್ರಣ ಮಂಡಳಿಗೆ ಅಂದರೆ ಎ ಇ ಆರ್ ಬಿಗೆ ಶಾಸನಬದ್ಧ ಸ್ಥಾನಮಾನ ನೀಡಲಾಗಿದ್ದು, ಇದು ನೇರವಾಗಿ ಸಂಸತ್ತಿಗೆ ಉತ್ತರದಾಯಿಯಾಗಿರುತ್ತದೆ. ಅದೇ ರೀತಿ ಸ್ನೇಹಿತರೆ, ಈ ಅಣುಶಕ್ತಿ ವಲಯಕ್ಕೆ ಬದಲಾವಣೆ ತರುವ ಸರ್ಕಾರದ ಉದ್ದೇಶವನ್ನು ನೋಡುವುದಾದರೆ, ಗೆಳೆಯರೇ, ಈ ಅಣು ವಿದ್ಯುತ್ ಸ್ಥಾವರಗಳನ್ನು ಸ್ಥಾಪಿಸಲು ಹೂಡಿಕೆಯ ಅವಶ್ಯಕತೆಯು ನಮ್ಮ ಸರ್ಕಾರಕ್ಕೆ ಇರುವುದರಿಂದ ಮತ್ತು ಸರ್ಕಾರವು ತನ್ನ ಸರ್ಕಾರದ ಬಜೆಟ್ ಮೇಲಿನ ಹೊರೆ ಕಡಿಮೆ ಮಾಡಲು ಖಾಸಗಿ ಬಂಡವಾಳದ ಅತ್ಯಗತ್ಯ ಎಂದು ತಿಳಿದು ಈ ಅಣು ವಿದ್ಯುತ್ ವಲಯಕ್ಕೆ ಬದಲಾವಣೆ ತರುತ್ತಿದೆ. ಇದರಿಂದ ನಮ್ಮ ಭಾರತ ಸರ್ಕಾರವು ಅಣುಶಕ್ತಿ ವಲಯದಲ್ಲಿ ಖಾಸಗಿ ಹೂಡಿಕೆಗೆ ಅವಕಾಶ ನೀಡಲು ಕಾರಣ, ಅಣುಶಕ್ತಿ ಸ್ಥಾವರ ಎಂಬುದು ಪರಿಸರ ಸ್ನೇಹಿ ಇಂಧನ. ಇದು ಇಂಗಾಲದ ಹೊರಸೂಸುವಿಕೆಯನ್ನು ಕಡಿಮೆ ಮಾಡುವುದರಿಂದ ಈ ವಲಯದಲ್ಲಿ ಖಾಸಗಿ ಹೂಡಿಕೆದಾರರಿಗೂ ಕೂಡ ಮುಕ್ತ ಅವಕಾಶ ನೀಡುವ ಮೂಲಕ ಸರ್ಕಾರ ತನ್ನ ಎರಡು ಸಾವಿರದ ಎಪ್ಪತ್ತರ ವೇಳೆಗೆ ಹಾಕಿಕೊಂಡ ನೆಟ್ ಜೀರೋ ಗುರಿ ತಲುಪು ತಲುಪಲು ನಿರ್ಧರಿಸಿದೆ. ಹಾಗೂ ಗೆಳೆಯರೇ, ಈ ಅಣುಶಕ್ತಿ ಸ್ಥಾವರದಲ್ಲಿ ಸಣ್ಣ ಮಾಡ್ಯುಲರ್ ರಿಯಾಕ್ಟರ್ಗಳನ್ನು ಬಳಕೆಯ ಮೂಲಕ ಆಧುನಿಕ ತಂತ್ರಜ್ಞಾನ ಉತ್ತೇಜಿಸುವುದು ಕೂಡ ನಮ್ಮ ಭಾರತ ಸರ್ಕಾರದ ಉದ್ದೇಶವಾಗಿದೆ.
ಅದೇ ರೀತಿ ಗೆಳೆಯರೇ, Shanti Bill ಈಗ ಲೋಕಸಭೆಯಲ್ಲಿ ಅಂಗೀಕಾರಗೊಂಡಿದ್ದು, ಈ ಬಿಲ್ ಲೋಕಸಭೆಯ ನಂತರ ರಾಜ್ಯಸಭೆಯಲ್ಲೂ ಅಂಗೀಕಾರ ಪಡೆದು ರಾಷ್ಟ್ರಪತಿಗಳ ಅಂಕಿತ ಬಿದ್ದ ನಂತರ ಕಾನೂನಾಗಿ ಜಾರಿಗೆ ಬರುವುದು. ಇನ್ನು ಅಣುಶಕ್ತಿ ವಲಯವು ಭಾರತದಲ್ಲಿ ಹೇಗೆ ಜಾರಿಯಾಯಿತು ಎಂದು ನೋಡುವುದಾದರೆ, ಗೆಳೆಯರೇ, ಭಾರತದ ಅಣುಶಕ್ತಿ ಯೋಜನೆಯ ಪಿತಾಮಹ ಹೋಮಿ ಜಹಾಂಗೀರ್ ಬಾಬಾರವರು ಭಾರತದಲ್ಲಿ ಅಣುಶಕ್ತಿ ಕಾರ್ಯಕ್ರಮವನ್ನು ಸ್ಥಾಪಿಸಿದರು. ಇದಾದ ನಂತರ ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಮರುವರ್ಷ ಅಂದರೆ ಹತ್ತೊಂಬತ್ತು ನೂರ ನಲವತ್ತೆಂಟು ಆಗಸ್ಟ್ ಮೂರರಂದು ಭಾರತೀಯ ಅಣುಶಕ್ತಿ ಆಯೋಗ ಅಟೋಮಿಕ್ ಎನರ್ಜಿ ಕಮಿಷನ್ ಒಂದು ಭಾರತದಲ್ಲಿ ಸ್ಥಾಪನೆಯಾಯಿತು. ಈ ಸಂದರ್ಭದಲ್ಲಿ ಭಾರತದ ಮೊಟ್ಟ ಮೊದಲ ಪ್ರಧಾನಮಂತ್ರಿ ಎಂದು ಗುರುತಿಸಿಕೊಂಡವರು ಪಂಡಿತ್ ಜವಾಹರಲಾಲ್ ನೆಹರು. ಇವರು ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕೆ ಹೆಚ್ಚಿನ ಒತ್ತು ನೀಡಿರುವರು. ಇವರ ಬೆಂಬಲದಿಂದಲೇ ಹೋಮಿ ಜಹಾಂಗೀರ್ ಬಾಬಾರವರು ಭಾರತದ ಅಣುಶಕ್ತಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ರೂಪಿಸಲು ಸಾಧ್ಯವಾಯಿತು. ಇದಾದ ನಂತರ ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಅಣುಶಕ್ತಿ ಇಲಾಖೆ, ಡಿಪಾರ್ಟ್ಮೆಂಟ್ ಆಫ್ ಅಟೋಮಿಕ್ ಎನರ್ಜಿ ಇಲಾಖೆಯನ್ನು ಭಾರತ ಸರ್ಕಾರ ಸ್ಥಾಪಿಸಿತು. ಇದು ನೇರವಾಗಿ ಪ್ರಧಾನಮಂತ್ರಿಯವರ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ಅದೇ ರೀತಿ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಏಷ್ಯಾದಲ್ಲೇ ಮೊದಲನೆಯದಾಗಿ ಅಪ್ಸರಾ ಎಂಬ ಸಂಶೋಧನಾ ಅಣು ರಿಯಾಕ್ಟರನ್ನು ಮುಂಬೈನ ಟ್ರಾಂಬೆಯಲ್ಲಿ ಭಾಭಾ ಅಣು ಸಂಶೋಧನಾ ಕೇಂದ್ರದ ಆವರಣದಲ್ಲಿ ಕಾರ್ಯಾರಂಭಗೊಂಡಿತು. ಆರಂಭದಲ್ಲಿ ಈ ಅಪ್ಸರಾ ಅಣು ರಿಯಾಕ್ಟರ್ಗೆ ಬೇಕಾದ ಸಂವರ್ಧಿತ ಯುರೇನಿಯಂ, ಎನ್ರಿಚ್ಡ್ ಯುರೇನಿಯಂ ಅನ್ನು ಯು ಕೆ ಪೂರೈಸುತ್ತಿತ್ತು. ಆರಂಭದಲ್ಲಿ ಈ ಅಪ್ಸರಾ ಅಣು ರಿಯಾಕ್ಟರ್ ಒಂದು ಮೆಗಾವ್ಯಾಟ್ ಸಾಮರ್ಥ್ಯದ ಸಂಶೋಧನಾ ರಿಯಾಕ್ಟರ್ ಆಗಿತ್ತು. ನಂತರ ಇದನ್ನು ಎರಡು ಸಾವಿರದ ಒಂಬತ್ತರಲ್ಲಿ ಸ್ಥಗಿತಗೊಳಿಸಿ ಸಂಪೂರ್ಣವಾಗಿ ಭಾರತೀಯ ತಂತ್ರಜ್ಞಾನ ಬಳಸಿ ಎರಡು ಸಾವಿರದ ಹದಿನೆಂಟರಲ್ಲಿ ಅಪ್ಸರಾ ಯು ಎಂಬ ಹೊಸ ರಿಯಾಕ್ಟರನ್ನು ಮತ್ತೆ ಆರಂಭಿಸಿದ್ದು, ಇದರ ಉತ್ಪಾದನಾ ಸಾಮರ್ಥ್ಯವನ್ನು ಎರಡು ಮೆಗಾವ್ಯಾಟ್ಗೆ ಹೆಚ್ಚಿಸಲಾಯಿತು. ಹೀಗೆ ಆರು ದಶಕಗಳಿಗೂ ಹೆಚ್ಚು ಕಾಲ ಅಣುಶಕ್ತಿ ವಲಯವು ಸರ್ಕಾರದ ಏಕಸ್ವಾಮ್ಯದಲ್ಲಿತ್ತು. ಆದರೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ Shanti Bill ಅಂಗೀಕರಿ ಅಂಗೀಕಾರಗೊಳಿಸುವ ಮೂಲಕ ಖಾಸಗಿ ಹೂಡಿಕೆದಾರರಿಗೂ ಮುಕ್ತ ಅವಕಾಶ ನೀಡಲಾಗುತ್ತಿದೆ.
ಗೆಳೆಯರೇ, ಈ Shanti Bill ಕುರಿತು ಒಂದಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಒಂದು ಸಣ್ಣ ಪ್ರಯತ್ನ ಮಾಡಿದ್ದು. ಮತ್ತೆ ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್. ಸ್ನೇಹಿತರೆ, ಪ್ರಯತ್ನಕ್ಕೆ ಪ್ರತಿಫಲ ಸಿಗಲಿಲ್ಲ ಎಂದು ಪ್ರಯತ್ನಿಸುವುದನ್ನು ಬಿಡಬೇಡಿ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಮತ್ತೆ ಮತ್ತೆ ಪ್ರಯತ್ನಿಸುವುದರೊಂದಿಗೆ ಗೆಲುವನ್ನು ಸಾಧಿಸಿ.